ಆರ್ಥಿಕತೆಯ ಹರಿಕಾರ ಮನಮೋಹನ್ ಸಿಂಗ್ ವಿಧಿವಶ. ಸಾಟಿ ಇಲ್ಲದ ನಾಯಕನ ಹಿನ್ನೆಲೆ ಕಾರ್ಯಕ್ಷಮತೆಗೆ ಬಿಗ್ ಸಲ್ಯೂಟ್. ದೇಶ ಕಂಡ ಅಪ್ರತಿಮ ಅರ್ಥಶಾಸ್ತ್ರಜ್ಞ ಇನ್ನಿಲ್ಲ. ತೀವ್ರ ಆರೋಗ್ಯ ಹದಗೆಟ್ಟ ಹಿನ್ನೆಲೆಯಲ್ಲಿ ಗುರುವಾರ ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ ಮನಮೋಹನ್ ಸಿಂಗ್ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. ಅವರಿಗೆ 92 ವರ್ಷ ವಯಸ್ಸಾಗಿತ್ತು. ಏರಿಳಿತದ ಬಾಲ್ಯವನ್ನ ಕಂಡಿದ್ದ ಮನಮೋಹನ್ ಸಿಂಗ್. ಎಸ್, ಮನಮೋಹನರ ಬಾಲ್ಯ ಅನೇಕ ಏರಿಳಿತಗಳಿಂದ ಕೂಡಿತ್ತು. ತಾಯಿ ಟೈಫಾಯ್ಡ್ಗೆ ಬಲಿಯಾದ್ರು. ಮನಮೋಹನ್ ಸಿಂಗ್ ತಂದೆ ಒಂದು ಸಣ್ಣ ವ್ಯಾಪಾರದ ವಹಿವಾಟು ಇಟ್ಟುಕೊಂಡಿದ್ರು. ಮೊದಲ ಹೆಂಡತಿ ತೀರಿದ ಬಳಿಕ ಮನಮೋಹನ್ ತಂದೆಯ ಕಡೆಯ ಅಜ್ಜ ಅಜ್ಜಿ ಮನೆಯಲ್ಲಿ ಓದಬೇಕಾಗಿ ಬಂತು. ತಾತ ಸಂತ್ ಸಿಂಗ್ ಮತ್ತು ಅಜ್ಜಿ ಜನ್ನುದೇವಿಯರದು ಒಂದು ಕೂಡು ಕುಟುಂಬ. ಅಪ್ಪನಿಗೆ ಮಗನ ಮೇಲೆ ಪ್ರೀತಿ ಇತ್ತು. ಆದ್ರೂ ಆತ ಮಗುವನ್ನ ಅಜ್ಜಿಯ ಮನೆಯಲ್ಲಿ ಬಿಟ್ಟ ಮೇಲೆ ನೋಡಲು ಬಂದದ್ದು ಅದು 10 ವರ್ಷಗಳ ಅವಧಿಯಲ್ಲಿ ಕೇವಲ ಎರಡೇ ಸಲ ಮಾತ್ರ. ರಾಜಕೀಯ ಒತ್ತಡಗಳಿಗೆ ಮಣಿಯದೆ ರಿಸರ್ವ್ ಬ್ಯಾಂಕಿನ ಸ್ವಾಯತ್ತತೆ ಎತ್ತಿ ಹಿಡಿದಿದ್ದ ಮನಮೋಹನ್ ಸಿಂಗ್. ಆರ್ಬಿಐ ಗವರ್ನರ್ ಆಗಿ ಮನಮೋಹನ್ ಸಿಂಗ್ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ರು. ಅವರ ಸೇವಾವಧಿ 1982ರಿಂದ 1985ರವರೆಗೆ ವಿಸ್ತರಿಸಿತ್ತು. ಆ ಅವಧಿಯಲ್ಲಿ ಹೊರಗಿನ ರಾಜಕೀಯ ಒತ್ತಡಗಳಿಗೆ ಮಣಿಯದೆ ರಿಸರ್ವ್ ಬ್ಯಾಂಕ್ನ ಸ್ವಾಯತ್ತತೆಯನ್ನ ಎತ್ತಿ ಹಿಡಿದಿದ್ದ ಗವರ್ನರ್ ಎಂಬ ಹೆಗ್ಗಳಿಕೆಗೆ ಮನಮೋಹನ್ ಪಾತ್ರರಾದ್ರು. ಇನ್ನು ಮನಮೋಹನ್ ಸಿಂಗ್ 2 ಸಲ ಭಾರತದ ಪ್ರಧಾನಿಯಾಗಿದ್ರು. ಆದರೆ ಅವರು ಈ ಅತ್ಯಂತ ಗೌರವಾಸ್ಪದ ಹುದ್ದೆಗಾಗಿ ಎಂದೂ ಲೋಕಸಭಾ ಮತಕ್ಷೇತ್ರದಿಂದ ಸ್ಪರ್ಧಿಸಲಿಲ್ಲ. ಅವರು ಸಂಸತ್ತಿಗೆ ಪ್ರತಿ ಬಾರಿಯೂ ಪ್ರವೇಶಿಸಿದ್ದು ರಾಜ್ಯಸಭೆಯ ಮೂಲಕ. ಅವರಿಗಿಂತ ಮೊದಲು ಬಂದ ಮತ್ತು ನಂತರ ಬಂದ ಎಲ್ಲಾ ಪ್ರಧಾನಿಗಳು ಲೋಕಸಭಾ ಸದಸ್ಯರಾಗಿದ್ದವರೇ. ಮನಮೋಹನ್ ಎಂದೂ ಜನಪ್ರಿಯ ನಾಯಕ ರಾಜಕಾರಣಿಯಾಗಲಿಲ್ಲ. 1998ರಿಂದ 2004ರವರೆಗೆ ರಾಜ್ಯಸಭೆಯ ವಿರೋಧ ಪಕ್ಷದಲ್ಲಿ ನಾಯಕರಾಗಿದ್ರು. 2007ರಲ್ಲಿ ಮತ್ತು ಜೂನ್ 2013ರಲ್ಲಿ ರಾಜ್ಯಸಭೆಗೆ ಪುನರಾಯ್ಕೆಯಾದರು. ನಂತರ 2019ರಿಂದ 2024ರ ಏಪ್ರಿಲ್ವರೆಗೆ ರಾಜಸ್ಥಾನದಿಂದ ರಾಜ್ಯಸಭೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ಅವಮಾನವನ್ನ ನುಂಗಿಕೊಂಡು ಸಹಿಸಿಕೊಂಡಿದ್ದ ಮನಮೋಹನ್ ಸಿಂಗ್. ಮನಮೋಹನ್ ಅವರನ್ನ ಪಕ್ಷದ ಒಳಗೂ ಕೂಡ ಒಬ್ಬ ಅಕಾಡೆಮಿಕ್ ವಿದ್ವಾಂಸ, ತಜ್ಞ ಎಂಬಂತೆ ನೋಡಲಾಗ್ತಾ ಇತ್ತು. ಮುಂದೆ ಪ್ರಧಾನಿಯಾದ ಮೇಲೆ ಪಕ್ಷದ ವರಿಷ್ಠೆ ಸೋನಿಯಾ ಮತ್ತು ಕೆಲವೊಮ್ಮೆ ಅವರ ಮಗ ರಾಹುಲ್ ಅವರೊಂದಿಗೆ ಹಲವು ಸಲ ಮಾತನಾಡುವ, ಚರ್ಚಿಸುವ ಅವಕಾಶ ಮೇಲಿಂದ ಮೇಲೆ ಮನಮೋಹನರಿಗೆ ಬಂತು. ಆಗ್ಲೂ ಕೂಡ ಅವರಿಗೆ ಆದ ಅವಮಾನ ಮುಜುಗರಗಳನ್ನ ಮನಮೋಹನ್ ಮೌನವಾಗಿ ನುಂಗಿಕೊಂಡ್ರು. ಸರಳ ಜೀವಿಯಾಗಿದ್ದ ಮನಮೋಹನ್ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ಯಾಕೆ? ಶಾಂತ ಸ್ವಭಾವಕ್ಕೆ ಹೆಸರಾದ ಮನಮೋಹನ್ ಸಿಂಗ್ ಯಾವುದೇ ರಾಜಕೀಯ ಘರ್ಷಣೆಗಳಿಗೆ ಹೋದದ್ದು ತೀರಾ ಕಮ್ಮಿ.
ಆದರೆ 2016ರಲ್ಲಿ ಮನಮೋಹನ್ ಬೀದಿಗಿಳಿದಿದ್ರು. ದೆಹಲಿಯ ಸಂಸತ್ ಭವನ ರಸ್ತೆಯ ಪೊಲೀಸ್ ಠಾಣೆ ಎದುರು ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಸೇರಿಕೊಂಡು ಪ್ರಧಾನಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದ್ರು. ಮೋದಿಯವರು ಪ್ರಜಾಪ್ರಭುತ್ವ ನಾಶ ಮಾಡಲು ಯತ್ನಿಸಿದ್ದಾರೆ ಎಂಬ ಗುರುತು ಆಪಾದನೆ ಮಾಡಿದ್ರು. ಬಂಧನಕ್ಕೆ ಒಳಗಾಗಿ ಬಿಡುಗಡೆ ಕೂಡ ಆದ್ರು. ಲೋಕತಂತ್ರ ಬಚಾವೋ ಆಂದೋಲನದ ಹೆಸರಿನಲ್ಲಿ ನಡೆಸಿದ ಈ ಪ್ರತಿಭಟನೆಯಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಭಾಗವಹಿಸಿದ್ದು ಒಂದು ವಿಶೇಷ ಘಟನೆ ಅನ್ಬಹುದು. ಇನ್ನು ಏಪ್ರಿಲ್ 2024ರಲ್ಲಿ ರಾಜ್ಯಸಭೆಯಿಂದ ನಿವೃತ್ತರಾದರು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಅವರು 2004ರಿಂದ 14ರವರೆಗೆ ಕಾಂಗ್ರೆಸ್ ನೇತೃತ್ವದ ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್ ಅಡಿಯಲ್ಲಿ ಸಮ್ಮಿಶ್ರ ಸರ್ಕಾರವನ್ನ ಮುನ್ನಡೆಸುವ ಮೂಲಕ ಸತತ 2 ಬಾರಿ ಪ್ರಧಾನಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. 1991ರಲ್ಲಿ PV Narasimha Rao ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ಭಾರತದ ಆರ್ಥಿಕ ಉದಾರೀಕರಣದ ವಾಸ್ತುಶಿಲ್ಪಿಯಾಗಿದ್ರು. ಒಟ್ಟಾರೆಯಾಗಿ ದೇಶದ ಮುನ್ನಡೆಗೆ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದ ಮನಮೋಹನ್ ಸಿಂಗ್ ಇಂದು ವಿಧಿವಶರಾಗಿದ್ದಾರೆ.